ನೋಡ್ರಿಪ್ಪ, ನೀವು ಪಟಾಪಟಿ ಚಡ್ಡಿ ಗ್ಯಾಂಗ್ದಾಗ ಸೇರ್ಬೇಕಂದ್ರ ನೀವು ತುಡು ಮಾಡೋದ್ರಾಗ ಏನ್ರ ದೊಡ್ಡದ ಹೆಸರು ಇರ್ಬೇಕು ನಿಮ್ಗೆ. ಅಂತ ಇಂಥ ಕಳ್ಳ ನನ್ನ ಮಕ್ಳಿಗೆ ಇಟ್ಕೊಡು ಮಗನಲ್ಲ. ಆಮೇಲೆ ನಮ್ದೀಗ ಪಟಾಪಟಿ ಚಡ್ಡಿ ಗ್ಯಾಂಗ್ದಾಗ ಒಂದ ಸೀಟ್ ಐತಿ. ಯಾವ ದೊಡ್ಡ ಕಳ್ಳ ನನ್ನ ಮಗ ಅನಿಸ್ತಾನ ನೋಡ, ಅವಂಗ ಅಷ್ಟ ಇಟ್ಕೊಂತೀನಿ ನಾ. ಹಾ, ಏನ್ ಕಳ್ಳು ಮಾಡಿಲ್ಲ ನೀವು?
ಅಣ್ಣ, ಗಾಡಿ ಕಳು ಮಾಡೇನಣ್ಣ.
ಗಾಡಿ?
ಏ, ಅಂತಿಂತ ಗಾಡಿ ಅಲ್ಲಣ್ಣ, ಕೀಲಿ ಹಾಕಿದ ಗೇಟ್ ಒಳಗೆ ನುಗ್ಗಿ ಹೋಗಿ ಗಾಡಿ ಕಳು ಮಾಡ್ಕೊಂಡ್ ಬಂದೆ ನಾನು.
ಏ ಅಣ್ಣ, ಇವಂದ್ ಬಿಡ್ರಿ. ನಾ ಅಣ್ಣ Z+ security, hard core security ಇತ್ತ. ATM ಹೊತ್ಕೊಂಡ್ ಬಂದೇನ್ ಅಂತದ್ರಾಗ.
ATM? ಹ್ಮ್ ಹ್ಮ್ ನೀ?
ಅಣ್ಣ, ನಾ ಹುಡುಗಿ ಮನಸ್ ಕದ್ದೇನಣ್ಣ.
ಹುಡುಗಿ ಮನಸ್ ಕದ್ದಿ? काम में प्यार नहीं, काम से प्यार चाहिए. ನಡ್ಲೆ. ಏನಿಲ್ಲ.
ಅಣ್ಣ, ನಾ ಮೊನ್ನೆ ಬ್ಯಾಂಕಿಗೆ ಹೋಗಿದ್ದೆ. ಬ್ಯಾಂಕ್ದಾಗ ಪೆನ್ನಿಗೆ ದಾರ ಕಟ್ಟಿಟ್ಟಿದ್ರು, ಕಳು ಮಾಡಬಾರ್ದಂತ. ನಾನು ಪೆನ್ನಿನ ರಿಫಿಲ್ ತುಡು ಮಾಡ್ಕೊಂಡ್ ಬಂದೇನಿ.
ನಿನ್ನಂತ ಕಳ್ ನನ್ ಮಕ್ಳು ಬೇಕು ನೋಡ್ಲಿ ನಮ್ ಪಟಾಪಟಿ ಚಡ್ಡಿಗೆ ಹಂಗ ಉದ್ಧಾರ ಮಾಡಕ. ಎಲ್ಲಿದ್ದಿಲ್ಲಪ್ಪ ನೀ ದಿವ್ಸ?